ನೋಡಿ, ಹುಬ್ಬಳ್ಳಿಯಲ್ಲಿ ನಡೆದಂಥ ಪ್ರಕರಣ, crime is a crime, criminal is a criminal. ಅವನನ್ನು ಒದ್ದು ಒಳಗೆ ಹಾಕಿದ್ದಾರೆ, ಒಳಗೆ ಹಾಕಬೇಕಿತ್ತು, ಒಳಗೆ ಹಾಕಿದ್ದಾರೆ. ಅವನಿಗೆ ಕಠಿಣ ಕಾನೂನು ಪ್ರಕಾರವಾಗಿ ಶಿಕ್ಷೆ ಆಗಬೇಕು, ಶಿಕ್ಷೆ ಆಗುತ್ತದೆ. ಚುನಾವಣೆಯ ಸಂದರ್ಭದಲ್ಲಿ ಜನರು ಶಾಂತಿಯಿಂದವಾಗಿ ಯಾವುದೇ ಅದಕ್ಕೆ ಒಂದು ಏನು ಭಾವನಾತ್ಮಕ ಪ್ರಚೋದನೆಗೆ ಒಳಗಾಗದೇನೆ ಅವು ಏನು ಘಟನೆ ಆಗಿದೆ ಅದನ್ನೆಲ್ಲರೂ ಖಂಡಿಸ್ತಾರೆ, ಖಂಡಿಸಬೇಕು, ಖಂಡಿಸುವಂಥದ್ದೇ ವಿಷಯ, ಅವನಿಗೆ ಶಿಕ್ಷೆ ಆಗಬೇಕು. This is the stand of Congress. ಈಗ ಉಡುಪಿಯ ಪ್ರಕರಣ ಇರ್ಬೋದು, ಹುಬ್ಬಳ್ಳಿಯ ಪ್ರಕರಣ ಇರ್ಬೋದು, ಇನ್ನೊಂದು ಪ್ರಕರಣ ಇರ್ಬೋದು, ಎಲ್ಲ ಪ್ರಕರಣಗಳಲ್ಲಿಯೂ ಆರೋಪಿ is a ಆರೋಪಿ. ಮತ್ತು ಅವನನ್ನು ಹೇಗೆ ಶಿಕ್ಷಿಸಬೇಕು ಅಂತ ಪ್ರಯತ್ನ ಪಡಬೇಕು. ಅದನ್ನು ಇವತ್ತು ತೀರಾ ಹತಾಶೆಗೆ ಒಳಗಾಗಿರ್ತಕ್ಕಂಥ BJP ಮತ್ತು ಕೆಲವು BJP ಬೆಂಬಲಿತ ಮಾಧ್ಯಮಗಳು ಏನು ಜಾಗಟೆ ಬೊಟ್ಟಿ ಅದನ್ನು ಭಾವನಾತ್ಮಕವಾಗಿ ಪ್ರಚೋದನೆಗೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದು ವರ್ಕೌಟ್ ಆಗೋದಿಲ್ಲ. ಅಲ್ಲಿಯೂ ಟಫ್ ಇದೆ, ಬೇರೆ ಕಡೆ ಅನೇಕ ಕಡೆ ಟಫ್ ಇದೆ ಇವತ್ತು ಇಲೆಕ್ಷನಲ್ಲಿ BJPಗೆ. ಬಟ್ ನಮ್ಮದು ಕ್ಲಿಯರ್ ಇದೆ, ಯಾರೇ ಅಪರಾಧ ಮಾಡಿದರೂ ಅವನನ್ನು ಒಳಗೆ ಹಾಕಬೇಕು, ಅವನಿಗೆ ಶಿಕ್ಷೆ ಆಗಬೇಕು. ಅದನ್ನು ಮಾಡದಿದ್ದರೆ ನೀವು ಪ್ರಶ್ನೆ ಕೇಳಿ ಸರ್ಕಾರವನ್ನು. ಅದನ್ನು ಮಾಡಿದ ಮೇಲೆ ಪ್ರಶ್ನೆ ಕೇಳ್ತೀರಿ ಅಂತ ಆದರೆ ನಿಮ್ಮ ಎಜೆಂಡಾ ಬೇರೆ ಉಂಟು ಅಂತ ಅರ್ಥ. ನಾಗರಿಕ ಸಮಾಜದಲ್ಲಿ ಮೊದಲು, ಇವತ್ತು, ನಾಳೆ ಇಂಥದ್ದು ಆಗುತ್ತಾ ಇರ್ತದೆ. ಬಟ್ ಏನಂತಂದರೆ ಯಾರೇ ಆಗಲಿ ಅವನನ್ನು ಬಂಧಿಸದೇ ಇರುವಂಥದ್ದು, ಅವನಿಗೆ ಶಿಕ್ಷೆ ಕೊಡದೇ ಇರುವಂಥದ್ದು ಅಪರಾಧ. ಬಟ್ ಆ ಹುಡುಗನ ಮಾನಸಿಕ ಸ್ಥಿತಿ ಕ್ರೂರತೆ ಉಂಟಲ್ಲ, ಅಂತಹ ಕ್ರೂರಕ್ಕೆ ಕಾರಣಗಳು ಸೈಕಾಲಜಿಕಲ್ ಕಾರಣ ಇರ್ಬೋದು, ಬೇರೆ ಬೇರೆ ಕಾರಣಗಳಿರ್ಬೋದು. ಇದರ ಬಗ್ಗೆ ಜನ ಚಿಂತೆ ಮಾಡಬೇಕು ಮತ್ತು ನ್ಯಾಯ ಸಿಗಬೇಕು ಆ ಕುಟುಂಬಕ್ಕೆ.